ಇತ್ತೀಚೆಗೆ ರೀಲ್ಸ್ ಹುಚ್ಚಿಗೆ ಬಿದ್ದವರು ಕಾನೂನಿಗೂ ಕೂಡ ಕ್ಯಾರೆ ಅಂತಿಲ್ಲ. ಹಾದಿ ಬೀದಿಲಿ ಗನ್ ಹಿಡ್ಕೊಂಡು ಓಡಾಡ್ತಿದ್ದಾರೆ. ಸರ್ಕಾರಿ ಕಾರ್ನಲ್ಲಿ ಶೋ ಆಫ್ ಕೊಡ್ತಾ ಬಿಟ್ಟಿ ಪೋಸ್ ಕೊಟ್ಟಿದ್ದಾನೆ. ಇನ್ನೊಂದ್ ಕಡೆ ಕಾರ್ನಲ್ಲಿ ಹೋಗ್ತಿದ್ದ ಕಿಡಿಗೇಡಿಗಳು ಎದುರಿಗೆ ಬರೋರ ಜೀವವನ್ನೇ ಬಾಯಿಗೆ ತರಿಸಿದ್ದಾರೆ.
ಯಾರೋ ಮಾಡೋ ತಪ್ಪಿಗೆ ಇನ್ಯಾರದ್ದೋ ಜೀವ ಹೋಗುತ್ತೆ ಅಂತಾರಲ್ಲ, ಇಂಥವ್ರು ಮಾಡೋ ಕೆಲಸದಿಂದಲೇ ನೋಡಿ. ಎಣ್ಣೆ ನಶೆಯಲ್ಲಿದ್ರೋ ಅಥವಾ ಗಾಂಜಾ ಕಿಕ್ನಲ್ಲಿದ್ರೋ ಗೊತ್ತಿಲ್ಲ, ಬಿಸಿ ರಕ್ತ ಅಂತ ಸಾವಿನ ಜೊತೆ ಸರ್ಕಸ್ ಮಾಡ್ತಿದ್ರೋ ಅದೂ ಗೊತ್ತಿಲ್ಲ. ಕಾರಿನ 4 ಗ್ಲಾಸ್ ಓಪನ್ ಮಾಡ್ಕೊಂಡು ಹೇಗೆ ಕೇಕೆ ಹಾಕ್ತಿದ್ದಾರೆ ಅಂತ. ರಸ್ತೆಯುದ್ದಕ್ಕೂ ಹುಚ್ಚಾಟ ಆಡ್ತಿದ್ದ ಯುವಕರು ವಾಹನ ಸವಾರರ ಜೀವ ಬಾಯಿಗೆ ತರಿಸಿದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಸಂಪಾಜೆಯಿಂದ ಸುಳ್ಯ ಕಡೆ ಹೋಗೋ ರಸ್ತೆ. ಸಂಜೆ 4 ಗಂಟೆ ಸುಮಾರಿಗೆ ಹುಂಡೈ ಕಾರಿನಲ್ಲಿ ಬಂದ 7 ಯುವಕರು ಏಕಾಏಕಿ ಹುಚ್ಚಾಟ ಶುರು ಮಾಡಿದ್ದಾರೆ. 4 ಜನ ವಿಂಡೋ ಓಪನ್ ಮಾಡಿಕೊಂಡು ನೇತಾಡ್ತಿದ್ರೆ ಇನ್ನಿಬ್ಬರು ಕಾರ್ನ ಸನ್ ರೂಫ್ನಲ್ಲಿ ನಿಂತ್ಕೊಂಡು ಬಿಂದಾಸ್ ಡಾನ್ಸ್ ಮಾಡ್ತಿದ್ದಾರೆ. ಮುಂದೆ ಹೋಗೋ ವಾಹನಗಳನ್ನೆಲ್ಲ ಓವರ್ಟೇಕ್ ಮಾಡ್ತಿದ್ದವರು ರಸ್ತೆಯುದ್ದಕ್ಕೂ ಜನರಿಗೆ ಕಿರಿಕಿರಿ ಮಾಡ್ತಿದ್ರು. ಯಾವಾಗ ಈ ವಿಡಿಯೋ ವೈರಲ್ ಆಯ್ತೋ ಸುಳ್ಯ ಪೊಲೀಸರು ಕೇಸ್ ಫಿಟ್ ಮಾಡಿದ್ದಾರೆ. ಗನ್ ಹಿಡಿದು ಜ್ಯುವೆಲರಿ ಶಾಪ್ ಮಾಲೀಕನ ಹುಚ್ಚಾಟ. ಮಂಗಳೂರಲ್ಲಿ ಒಂದು ಕಥೆಯಾದ್ರೆ ಮೈಸೂರಲ್ಲಿ ಇನ್ನೊಂದು ಕಥೆ. ರೀಲ್ಸ್ ಹುಚ್ಚಿಗೆ ಬಿದ್ದವ ಹೇಗೆ ಶೋ ಆಫ್ ಮಾಡ್ತಿದ್ದಾನೆ ನೋಡಿ. ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳು ಮಚ್ಚು ಹಿಡಿದು ಜೈಲಿಗೆ ಹೋಗಿ ಬಂದು ಇನ್ನೂ ಒಂದು ವಾರ ಆಗಿಲ್ಲ. ಇದರ ಬೆನ್ನಲ್ಲೇ ಈಗ ಮೈಸೂರಿನ ಜ್ಯುವೆಲರಿ ಶಾಪ್ ಮಾಲೀಕನ ವಿಡಿಯೋ ವೈರಲ್ ಆಗಿದೆ. ಗನ್ ಹಿಡಿದು ಪೋಸ್ ಕೊಡ್ತಿದ್ದಲ್ಲದೆ ಸರ್ಕಾರಿ ಕಾರಿನಲ್ಲಿ ಕುಳಿತು ವಿಡಿಯೋ ಮಾಡಿದ್ದಾನೆ. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಜನ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಒಟ್ನಲ್ಲಿ ರೀಲ್ಸ್ ಹುಚ್ಚಿಗೆ ಬಿದ್ದವರು ಮೇಲಿಂದ ಮೇಲೆ ಹುಚ್ಚಾಟ ಆಡ್ತಿದ್ದಾರೆ. ಇಂಥವರಿಗೆ ಪೊಲೀಸರು ಕಾನೂನಿನ ಪಾಠ ಮಾಡಬೇಕಿದೆ. ಮೈಸೂರಿನಿಂದ ಆನಂದ್ ಜೊತೆ ಕಿಶನ್ ಶೆಟ್ಟಿ, News18, Mangaluru.